ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾನು ಊರಿಗೆ ಬಂದಿದ್ದೀನಿ ದಸರಾ ರಜಕ್ಕೆ. ಹಾಗಾಗಿ ಊರಲ್ಲೇ ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಬಂದಾಗಿಂದ ವಿಡಿಯೋ ಮಾಡೋಕ್ಕೆ ಟೈಮ್ ಆಗಿರಲಿಲ್ಲ. ನೋಡಿ, ಪಟಾಕಿ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಪಟಾಕಿ ಹೊಡಿತಾ ಇದ್ದಾರೆ. ಯಾಕೆ ಅಂತಂದರೆ ಇವತ್ತು ದಸರಾ ಹಬ್ಬ ಅಲ್ಲ, ಹಾಗಾಗಿ 3 ದಿನ ಇಲ್ಲಿ ದಸರಾ ಹಬ್ಬ ಲಾಸ್ಟಿನ ದಿನ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಇವತ್ತು ಅಂಬು ಇತ್ತು ಕರಿಯಮ್ಮ ದೇವಸ್ಥಾನದ ಹತ್ರ. ಹಾಗೆ ಅಂಬು ಹೊಡ್ಕೊಂಡು ಇವಾಗ ದೇವರು, ಕರಿಯಮ್ಮ ದೇವರು ಊರೊಳಗೆ ಬರುತ್ತೆ ಪಲ್ಲಕ್ಕಿ ಮೇಲೆ. ತುಂಬ ಚೆನ್ನಾಗಿರುತ್ತೆ. ಇವಾಗ ಮೆರವಣಿಗೆ ಮುಖಾಂತರ ಪಟಾಕಿ ಎಲ್ಲ ಹಚ್ಬಿಟ್ಟು ತುಂಬ ಚೆನ್ನಾಗಿ ಮೆರವಣಿಗೆ ಮಾಡ್ಕೊಂಡು ಊರಿಗೆ ತರ್ತಾರೆ ದೇವ್ರನ್ನ ಪಲ್ಲಕ್ಕಿಯಲ್ಲಿ ಹೊತ್ಕೊಂಡು. ಚೆನ್ನಾಗಿರುತ್ತೆ. ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು. ಹಂಗಾಗಿ ಇವತ್ತು ನಾನು ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ನೋಡಿ, ವಿಡಿಯೋ ಪೂರ್ತಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮ್ಮೂರಲ್ಲಿ ಯಾವ ರೀತಿ ಮಾಡ್ತಾರೆ ಅಂಬು ಉತ್ಸವ ಅದೆಲ್ಲ ಅಂತೇಳಿ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಇದು ಬಂದು ನಮ್ಮ ಮನೆ ರೋಡ್ ಸೈಡಿಗೆ ಇರೋದು. ಹಂಗಾಗಿ ಇಲ್ಲೇ ಮೇನ್ ರೋಡಾಗಿ ಹೋಗುತ್ತೆ ದೇವರು ಮೆರವಣಿಗೆ ಮುಖಾಂತರ. ಇನ್ನು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿದೆ ದೇವರು. ಪಟಾಕಿ ಹಚ್ತಾ ಇದ್ದಾರೆ ತುಂಬ ಚೆನ್ನಾಗಿ, ತುಂಬ ಜನ ಇದ್ದಾರೆ ಅಲ್ಲಿ. ಈಗ ಈ ರೋಡ್ ಮೇಲೆ ದೀಪ ಹಚ್ಚಿ ಎಲ್ಲ ನೀರು ಹಾಕರ್ ನೀರು ಹಾಕ್ತಾರೆ. ರೋಡ್ ಅಕ್ಕಪಕ್ಕ ಇರೋರೆಲ್ಲ ಮನೆಯವರು ನೋಡಿ ಅಲ್ಲಿ ನೀರು ಹಾಕ್ತಾ ಇದ್ದಾರೆ ಕೆಲವರು. ದೇವ್ರು ಹೋಗುತ್ತಲ್ಲ, ಹಂಗಾಗಿ ರೋಡಿಗೆ ನೀರು ಹಾಕ್ತಾರೆ. ಫುಲ್ಲು ರೋಡ್ ಸುತ್ತನೂ ದೀಪ ಹಚ್ಬಿಟ್ಟು ತಗೊಂಡು ಹೋಗ್ತಾರೆ ಇವಾಗ ದೇವರು. ನಾನು ಇವಾಗ ವಿಡಿಯೋ ಫುಲ್ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು, ಹೋಗೋಕ್ಕಾಗಲಿಲ್ಲ, ತುಂಬ ದೂರ ಇದೆ ನಮ್ಮೂರಲ್ಲಿ ದೇವಸ್ಥಾನ, ಊರಿಂದ ಹೊರಗಿದೆ 1 ಕಿಲೋಮೀಟ್ರು. ಹಂಗಾಗಿ ನೋಡಿ, ಇಲ್ಲಿ ನಮ್ಮನೆ ಇದು, ಪಕ್ಕದಲ್ಲೇ ಅಂಗಡಿ ಇದೆ. ಈ ಕಡೆ ಇದೆ, ನಮ್ಮಲ್ಲಿ ಕಾರ್ ನಿಲ್ಲಿಸಿದ್ದಾರೆ, ಹಾಗಾಗಿ ಮೇನ್ ರೋಡ್ ಕಾಣಲ್ಲ. ನನ್ನ ವಾಯ್ಸ್ ನಿಮ್ಗೆ ಎಷ್ಟು ಕೇಳಿಸ್ತಾ ಇದೆ ಗೊತ್ತಿಲ್ಲ. ರಾ ಆಗಿದ್ರೆ ವಿಡಿಯೋ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ ಅಂತೇಳಿ ನಾನು ಹಂಗೆ ವಾಯ್ಸ್ ಕೊಡ್ತಾ ಇಲ್ಲ, ಡೈರೆಕ್ಟ್ ಹಂಗೆ ಮಾತಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಅಕ್ಕಪಕ್ಕದ ಮನೆಯೆಲ್ಲ ನೀರು ಇಟ್ಕೊಂಡು ನಿಂತ್ಕೊಂಡಿದ್ದಾರೆ, ಎಲ್ಲ ಜನ ನೋಡ್ತಾ ಇದ್ದಾರೆ. ಆ ಕಡೆ ಈ ಕಡೆ ಜನ ಎಲ್ಲ ನೋಡ್ತಾ ಇದ್ದಾರೆ. ನೋಡಿ, ಇಲ್ಲಿ ನಮ್ಮ ಅಮ್ಮ ಇದೆ, ಪಕ್ಕದ ಮನೆ ಆಂಟಿ. ನಾನು ನೀಟಾಗಿ ನಿಂತ್ಕೊಂತೀನಿ ತಡಿ ಅಂತ ಹೇಳಿ ನಗ್ತಿದ್ದಾರೆ ವಿಡಿಯೋ ಮಾಡೋದು ನೋಡಿ. ತುಂಬ ಚೆನ್ನಾಗಿದೆ, ಅಕ್ಕಪಕ್ಕದ ಮನೆಯವರೆಲ್ಲ ತುಂಬ ಒಳ್ಳೆಯವರು, ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ. ಇದು ಬಂದು ನಮ್ಮ ಮನೆ ನೋಡಿ. ಇವಾಗ ದೇವ್ರು ಬರ್ತಾ ಇದೆ, ಎಲ್ಲ ಜನ ಎಲ್ಲ ಫುಲ್ಲು ನಿಂತು ಬಿಟ್ಟಿದ್ದಾರೆ ನೋಡಿ. ಇಲ್ಲೆಲ್ಲ ಫುಲ್ಲು ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ವಿಡಿಯೋ ಎಂಜಾಯ್ ಮಾಡಿ.
ಇದು ಕರಿಯಮ್ಮ ದೇವರು ಮತ್ತೆ ಸೋಮಪ್ಪ ಅಂತ ಇದೆ ಅಲ್ಲಿ ಸಿದ್ದರಾಮ ಸ್ವಾಮಿ ದೇವಸ್ಥಾನದ. ಆ ದೇವರು ಬರುತ್ತೆ ಇವಾಗ, ಪಲ್ಲಕ್ಕಿ ಮೇಲೆ ಬರ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತೆ ರೋಡ್ ಮೇಲೆ ನೀರು ಹಾಕ್ಬಿಟ್ಟು ಕಡಲೆ ಬತ್ತಿ ಎಲ್ಲ ಹಚ್ಚಿಟ್ಟಿರ್ತಾರೆ. ಅದ್ರ ಮೇಲ್ಗಡೆ ದೇವ್ರು ಹೋಗುತ್ತೆ ನೋಡಿ, ಬರ್ತಾ ಇದೆ ದೇವರು ನೋಡಿ. ಇಲ್ಲಿ ನೀರು ಹಾಕ್ತಾ ಇದ್ದಾಳೆ ನಮ್ಮ ಪಕ್ಕದ ಮನೆ ಸಿಂಚು. ಈ ಥರ ರೋಡಿಗೆಲ್ಲ ಫುಲ್ ನೀರು ಹಾಕ್ಬೇಕು. ನೋಡಿ, ಎಲ್ಲ ದೀಪ ಎಲ್ಲ ಹಚ್ಚಿಡ್ತಾ ಇದ್ದಾರೆ ನೋಡಿ. ಸೌಂಡ್ ಇದೆ ನೋಡಿ, ಎಂಜಾಯ್ ಮಾಡಿ, ದೇವ್ರ ದರ್ಶನ ಮಾಡಿ ನೀವು. ನೋಡಿ, ದೇವ್ರ ದರ್ಶನ ಮಾಡಿ. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ನೋಡಿ. ಹಿಂದೆ ಎಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ಕೆಳಗಡೆ ಎಲ್ಲ ಎಳ್ ಬತ್ತಿ ಹಚ್ಚಿಡ್ತಾರೆ, ತುಪ್ಪದ ಬತ್ತಿ ಹಚ್ಚಿಡ್ತಾರೆ, ಸಾರಿ. ನೋಡಿ, ಇಲ್ಲೆಲ್ಲ ರೋಡಿಂದ ಫುಲ್ ದೀಪ ಎಲ್ಲ ಹಚ್ಚಿಡ್ತಿದ್ರು ಓಮ್ ಅಂತೇಳಿ. ಈ ವರ್ಷ ಯಾಕ ಮಾಡಿಲ್ಲ ಅನ್ಸುತ್ತೆ. ತುಂಬಾ ಚೆನ್ನಾಗಿರ್ತಿತ್ತು ಎಲ್ಲ ನೋಡಿ. ಎಲ್ಲ ಭಕ್ತರು ಎಲ್ಲ ಇದು ಹಚ್ಚಿಡ್ತಾರೆ, ಕಡಲೆ ಬತ್ತಿ ಹಚ್ಚಿಡ್ತಾರೆ ನೋಡಿ. ವಿಡಿಯೋ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ.
ನೋಡಿ, ಇವಾಗ ದೇವ್ರು ಹೋಗ್ತಾ ಇದೆ. ಅಲ್ಲಿ ಊರೊಳಗೆ ಭಜನಾ ಮಂದಿರ ಅಂತ ಇದೆ, ಅಲ್ಲಿ ತಗೊಂಡೋಗಿ ದೇವ್ರನ್ನ ಪೂಜೆ ಮಾಡಿ ಅಲ್ಲಿ ಇಡ್ತಾರೆ. ದೇವಸ್ಥಾನದ ಹತ್ರ ಹಂಪು ಮಾಡ್ಕೊಂಬಂದು ದೇವ್ರು ಈ ಥರ ಮೆರವಣಿಗೆ ಮುಖಾಂತರ ಊರೊಳಗೆ ಬರುತ್ತೆ ಪಲ್ಲಕ್ಕಿ ಮೇಲೆ. ನೋಡಿ, ಪಟಾಕಿ ಎಲ್ಲ ಹಚ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರಲ್ಲಿ. ನಮ್ಮ ದೇವಿ ಜಾತ್ರೆನೂ ತುಂಬ ಚೆನ್ನಾಗಿ ಮಾಡಿರೋ, 15 ವರ್ಷದ ಜಾತ್ರೆ. ನಾನು ಅದು ಲಾಗು ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಹಂಗಾಗಿ ನಾನು ಶೇರ್ ಮಾಡಿಲ್ಲ. ವಿಡಿಯೋ ಇದೆ, ಬೇಕಂದರೆ ಶೇರ್ ಮಾಡ್ತೀನಿ. ಎಡಿಟ್ ಮಾಡೋಕ್ಕಾಗಿಲ್ಲ ಅಂತೇಳಿ ನಾನು ಮಾಡಿಲ್ಲ. ನೋಡಿ, ತುಂಬ ಚೆನ್ನಾಗಾಗುತ್ತೆ ನಮ್ಮೂರ ದೇವಿ ಜಾತ್ರೆ. ಇದು ಕರಿಯಮ್ಮ ದೇವಿ, ಶ್ರೀ ಕಾಳಿಕಾಂಬ ದೇವಿ ಅಂತಲೂ ಕರೀತಾರೆ ಕರಿಯಮ್ಮ ದೇವಿಗೆ. ನೋಡಿ, ಪಟಾಕಿ ಎಲ್ಲ ಎಷ್ಟು ಚೆನ್ನಾಗಿ ಹಚ್ತಾ ಇದ್ದಾರೆ. ಊರೊಳಗಿದೆ ಅದು ಭಜನಾ ಮಂದಿರ ಅಂತ, ಅಲ್ಲಿ ಇಡ್ತಾರೆ ದೇವ್ರನ್ನ. ಇದು ಮೇನ್ ರೋಡ್ ಆಗಿರೋದ್ರಿಂದ ದೇವ್ರು ಹೋಗ್ತಾ ಇದೆಯಲ್ಲ, ಫುಲ್ ವೆಹಿಕಲ್ಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದಾವೆ ನೋಡಿ. ಇಷ್ಟ ಇವತ್ತು ನಮ್ಮೂರಿಂದ ಅಂಬಿಂದು ಜಾತ್ರೆ. ನಮ್ಮಮ್ಮ ಇಲ್ಲೇ ನಿಂತ್ಕೊಂಡಿದ್ದಾರೆ ನೋಡಿ. ನಮ್ಮಮ್ಮ ಆಯ್ ಮಾಡ್ತಾ ಇದ್ದಾರೆ ನೋಡಿ.